ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜನತೆ ಕಳೆದ ಹತ್ತು ವರ್ಷಗಳಿಂದ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಕಳೆದುಕೊಂಡಿದ್ದರೋ ಆ ಎಲ್ಲ ಕೆಲಸ ಕಾರ್ಯಗಳನ್ನು ಐದು ವರ್ಷಗಳಲ್ಲಿ ಮಾಡಿ ತೋರಿಸುತ್ತೇನೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಿಳಿಸಿದರು. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಹದಿನೆಂಟರ ಕೀರ್ತಿನಗರ, ಚೌಡರೆಡ್ಡಿಪಾಳ್ಯ ವಾರ್ಡ್ಗಳ ನಗರಸಭಾ ಸದಸ್ಯ ಸ್ಥಾನಕ್ಕೆ ಡಿಸೆಂಬರ್ ಇಪ್ಪತ್ತೇಳರಂದು ಉಪಚುನಾವಣೆ ನಡೆಯಲಿರುವ ಹಿನ್ನೆಲೆಯಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಭಾನುವಾರ ಸಂಜೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮಹಮ್ಮದ್ ಶಫೀಕ್ ರವರ ಪರವಾಗಿ ಚೌಡರೆಡ್ಡಿಪಾಳ್ಯದಲ್ಲಿ ಮನೆ ಮನೆಗೆ ತೆರಳಿ ಶಫೀಕ್ ರವರ ಪರವಾಗಿ ಮತಯಾಚನೆ ಮಾಡಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮಾತನಾಡಿ, ಮಹಮ್ಮದ್ ಶಫೀಕ್ ರವರು ಎರಡು ಬಾರಿ ಹೆಚ್ಚಿನ ಬಹುಮತದಿಂದ ಗೆದ್ದು ನಗರಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದು, ಈ ಬಾರಿಯೂ ಕೂಡ ಶಫೀಕ್ ರವರಿಗೆ ವಾರ್ಡ್ನಲ್ಲಿ ಜನರಿಂದ ಉತ್ತಮ ಬೆಂಬಲ ವ್ಯಕ್ತವಾಗುತ್ತದೆ. ಈ ಬಾರಿಯೂ ಕೂಡ ನಮ್ಮ ನಿರೀಕ್ಷೆಗೂ ಮೀರಿ ಹೆಚ್ಚಿನ ಬಹುಮತದಿಂದ ಗೆಲುವು ಸಾಧಿಸಲಿದ್ದಾರೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಜೆ ಕೆ ನಾಯಕರವರು ಜೆಡಿಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮಹಮ್ಮದ್ ಶಫೀಕ್, ಮುಖಂಡರಾದ ವಿ ಅಮರ್ ಸೇರಿದಂತೆ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ನಗರಸಭಾ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಅಣ್ಣ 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 ಸೈಡ್ ಸೈಡ್ ಅಣ್ಣ, ಸೈಡ್ ಸೈಡ್ ಸೈಡ್.
शफीक भाई, इधर से उन देखो सामने। ಅಣ್ಣ, ಅಮರಣ್ಣ.
ಏ ಪಾಂಪ್ಲೆ ಸರ್, ಇಟ್ಕೊಳ್ಳಿ ಸರ್ ನೀವು.
ಸರಿ, ಹಂಗೆ ಇಟ್ಕೊಳ್ಳಿ. ಅಮರಣ್ಣ, ಅಮರಣ್ಣ.
ಓಕೆ.
ಬಹುಶಃ ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಅದಕ್ಕೆ ಮಂಜೂರಾತಿ ಸಿಗುತ್ತೆ. ಈ ರೀತಿ ಹೇಳ್ಕೊಂಡು ಹೋಗ್ತಾ ಇದ್ರೆ ಒಂದು ದೊಡ್ಡ ಪಟ್ಟಿನೇ ಇದೆ. ಇಷ್ಟು ಕೆಲಸಗಳು ನಾವು ಆರು ತಿಂಗಳಲ್ಲಿ ನಮ್ಮ ಚಿಂತಾಮಣಿಗೆ ಕ್ಷೇತ್ರಕ್ಕೆ ಮಾಡ್ತಕ್ಕಂಥದ್ದಿದೆ. ಗ್ರಾಮೀಣ ಪ್ರದೇಶದಲ್ಲಿ ಕೂಡ ರಸ್ತೆಗಳ ಸುಧಾರಣೆ ಮಾಡ್ತಕ್ಕಂಥ ಜವಾಬ್ದಾರಿ ಇದೆ. ಇವತ್ತು ಈ ರೀತಿ ವ್ಯವಸ್ಥಿತವಾಗಿ ಹತ್ತು ವರ್ಷಗಳಲ್ಲಿ ನಾವೇನು ಕಳ್ಕೊಂಡಿದ್ವಿ ಅದನ್ನು ಈ ಐದು ವರ್ಷದಲ್ಲಿ ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ಬದಲಾವಣೆ ತರಬೇಕು ಅಂತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಸರ್, ಈ ವಾರ್ಡಲ್ಲಿ ಶಫೀಕ್ ಅವರಿಗೆ ಬೆಂಬಲ ಯಾವ ಥರ ಇದೆ? ಈ ವಾರ್ಡಲ್ಲಿ ಶಫೀಕ್ ಅವರಿಗೆ ಬೆಂಬಲ ಯಾವ ಥರ ಸಿಗ್ತದೆ ಸರ್?
ಶಫೀಕ್ ಅವರು ಈ ವಾರ್ಡಲ್ಲಿ ಈಗಾಗಲೇ ಎರಡು ಬಾರಿ ನಗರಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಬಹಳ ಹೆಚ್ಚಿನ ಬಹುಮತದಿಂದ ಗೆದ್ದಿದ್ರು.
ಅವರು ನಗರಸಭಾ ಚುನಾವಣೆ ಸಂದರ್ಭದಲ್ಲಿ ಅವ್ರಿಗೆ ಆಗಿರ್ತಕ್ಕಂಥ ತೊಂದರೆಯಿಂದ ಅವರು ನಮ್ಮ ಪರವಾಗಿ ಬಂದು ಬೆಂಬಲ ಕೊಟ್ಟಿದ್ದ ಕಾರಣದಿಂದ ಅವರಿಗೆ ಏನೋ ಅನರ್ಹತೆ ಒಂದಾಯಿತು. ಆದರೆ ಅವರು ನಮಗೆ ಬಂದು ನಗರಸಭೆ ಕೈ ನಮ್ಮ ಕೈ ತಪ್ಪಿದ್ದಂಥ ನಗರಸಭೆಯನ್ನ ದಕ್ಕಿಸ್ಕೊಡುವಂಥದ್ದಕ್ಕೆ ಬಹಳ ಪ್ರಮುಖ ಪಾತ್ರ ವಹಿಸಿದ್ರು. ಆ ಕಾರಣದಿಂದ ಈಗ ಮತ್ತೆ ಚುನಾವಣೆ ಬಂದಿದೆ. ನಾವೆಲ್ಲರೂ ಹಿಂದೆ ನಮ್ಮ ಅಭ್ಯರ್ಥಿ ಆಗಿದ್ರು ಇಲ್ಲಿ ಈ ಭಾಗದಲ್ಲಿ ನಮ್ಮ ಸಮಿ ಅವರು, ಕಟ್ಟ ಸಮಿ ಅವರು, ಅವರು ಮತ್ತು ಇಲ್ಲಿರ್ತಕ್ಕಂಥ ನಮ್ಮ ಮುಖಂಡರು, ನಮ್ಮ ಶಾಕಾಲು ಮತ್ತೆ ಫಾರೂಕು, ಇನ್ನು ಇತರೆ ಎಲ್ಲರೂ ಎಲ್ಲರೂ ಇವತ್ತು ಒಟ್ಟಿಗೆ ಸೇರಿಕೊಂಡು ಇವತ್ತು ನಾವು ಈ ಬಾ ಈ ಒಂದು ವಾರ್ಡಲ್ಲಿ ಬಹುಶಃ ಕಳೆದ ಬಾರಿ ಏನು ಒಂದು ಬಹುಮತ ಬಂದಿತ್ತು, ಅದಕ್ಕಿಂತ ಹೆಚ್ಚು ಬಹುಮತದಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಜನ ಶಫೀಕ್ ಅವರ ಒಂದು ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಇವತ್ತೇನು ಒಂದು ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಬದಲಾವಣೆ ಆಗಿದೆ. ಮತ್ತು ನಾವು ಗ್ಯಾರಂಟಿಗಳು ನಾಲ್ಕು ಗ್ಯಾರಂಟಿಗಳನ್ನ ಈಗಾಗಲೇ ಅನುಷ್ಠಾನ ಮಾಡಿದ್ವಿ. ಇಪ್ಪತ್ತಾರನೇ ತಾರೀಕು ಅಂದ್ರೆ ನಾಡಿದ್ದು ಯುವ ನಿಧಿ ಕೂಡ ನಾವು ಚಾಲನೆ ಮಾಡ್ತಾ ಇದ್ದೀವಿ. ಅದರಿಂದ ಏನು ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದು, ಈಗ ಅದನ್ನ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಜನರಿಗೆ ಅದ್ರ ಅನುಕೂಲ ಆಗಿದೆ. ಖಂಡಿತ ಜನ ಕಾಂಗ್ರೆಸ್ ಪಕ್ಷದ ಕೈ ಹಿಡಿತಾರೆ ಮತ್ತು ಅತಿ ಹೆಚ್ಚಿನ ಓಟಿಂದ ಶಫೀಕ್ ಅವರನ್ನ ದಾಖಲೆ ಪ್ರಮಾಣದಲ್ಲಿ ಶಫೀಕ್ ಅವರು ಗೆಲ್ತಕ್ಕಂಥದ್ದು ಶಫೀಕ್. ಅದನ್ನು ಕೂಡ ಹೆಚ್ಚಿನ ಸಾಮರ್ಥ್ಯ ಮಾಡುವಂಥದ್ದಕ್ಕೆ ಅದಕ್ಕೂ ಒಂದು ಮೂವತ್ತು ಮೂವತ್ತೆರಡು ಕೋಟಿ ಮಂಜೂರು ಮಾಡ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ. ಈ ರೀತಿ ಹಲವಾರು ಕೆಲಸಗಳನ್ನ ಕೈಗೆತ್ತಿಕೊಳ್ತಕ್ಕಂಥದ್ದು ಆಗ್ತಾ ಇದೆ. ಪಾಲಿಟೆಕ್ನಿಕ್ ಎಪ್ಪತ್ತೈದು ವರ್ಷ ಆಗುತ್ತೆ ಮುಂದಿನ ವರ್ಷ. ಪಾಲಿಟೆಕ್ನಿಕ್ಗೆ ನಾನು ನನ್ನ ಇಲಾಖೆಯಲ್ಲೇ ಬರೋದ್ರಿಂದ ಆ ಪಾಲಿಟೆಕ್ನಿಕ್ ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚು ಅದಕ್ಕೆ ಅಭಿವೃದ್ಧಿಯನ್ನು ಇಲ್ಲಿ ಹಳೆ ಕಟ್ಟಡಗಳೇನಿತ್ತು ಅದನ್ನು ಹೊಸ ಮಾದರಿಯಲ್ಲಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಡಿಗ್ರಿ ಕಾಲೇಜಸ್ ಅಷ್ಟೇ, ಹೆಣ್ಣು ಮಹಿಳಾ ಕಾಲೇಜ್ ಇರ್ಬೋದು ಅಥವಾ ಬಾಯ್ಸ್ ಡಿಗ್ರಿ ಕಾಲೇಜ್ ಇರ್ಬೋದು, ಅದನ್ನು ಕೂಡ ನಾವು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ. ಮತ್ತು ಇಂಜಿನಿಯರಿಂಗ್ ಕಾಲೇಜು ಬೈಕೆ ಇತ್ತು, ಅದನ್ನು ಕೂಡ ಈಗಾಗಲೇ ಸುಮಾರು ಹತ್ತು ಎಕರೆ ಜಾಗ ಇಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭ ಮಾಡೋಂಥದ್ದಕ್ಕೆ ಜಾಗ ಒದಗಿಸ್ಕೊಟ್ಟಿದ್ದೀವಿ. ಬಹುಶಃ ಈಗ ಅದರ ಡಿಸೈನಿಂಗ್ ಆಗ್ತಾ ಇದೆ. ಆದಷ್ಟು ಬೇಗ ಬಹುಶಃ ಜ ಫೆಬ್ರವರಿ ಒಳಗೆ ಅದನ್ನ ಶಂಕುಸ್ಥಾಪನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ. ಈ ರೀತಿ ಹಲವಾರು ಚಿಂತಾಮಣಿ ನಗರದ ಬೆಳವಣಿಗೆಗೆ ಮಾಡ್ತಕ್ಕಂಥದ್ದು. ರಾಮಕುಂಟೆಯಲ್ಲಿ ರಾಮಕುಂಟೆಯಲ್ಲಿ ಏನು ಇವತ್ತು ಆ ಒಂದು ಖಾಸಗಿ ಬಸ್ ನಿಲ್ದಾಣ ಮಾಡಬೇಕು ಅಂತೇಳಿ ಅದಕ್ಕೊಂದು ಕಾರ್ಯಯೋಜನೆ ಮಾಡಿದ್ದೀವಿ. ಅದರ ಡಿಸೈನಿಂಗ್ ಆಗ್ತಾ ಇದೆ. ಆಜಾದ್ ಚೌಕನ್ನ ಒಂದು ವಿಶಿಷ್ಟವಾಗಿ ರೂಪುಗೊಳಿಸ್ಬೇಕು ಅಂತೇಳಿ ಅದಕ್ಕೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ರೀತಿ ಹಲವಾರು ಕೆಲಸಗಳಾಗಿದ್ದಾವೆ. ಅಂಬೇಡ್ಕರ್ ಭವನ ಕೂಡ ಮರುವಿನ್ಯಾಸ ಮಾಡಿಸಿದ್ದೀವಿ, ಅದಕ್ಕೆ ಹಣ ಒಂದು ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ವಾಲ್ಮೀಕಿ ಭವನಕ್ಕೆ ನಾಲ್ಕು ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಇವತ್ತು ಬೇಡಿಕೆ ಇಟ್ಟಿದ್ದೀನಿ. ಮಂತ್ರಿಗಳು ಹಣ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೊದಲನೇ ಹಂತದಲ್ಲಿ ಈಗ ಒಂದು ಕೋಟಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿ ನಾನಾ ರೀತಿಯಾಗಿ ಬದಲಾವಣೆಗಳು ತರಬೇಕು. ಆಸ್ಪತ್ರೆ ಆಸ್ಪತ್ರೆಯನ್ನ ಉನ್ನತ ದರ್ಜೆಗೆ ಏರಿಸ್ತಕ್ಕಂಥದ್ದಕ್ಕೂ ಪ್ರಯತ್ನ ಆಗ್ತದೆ.
ಯಾಕಂದ್ರೆ ಹೆಚ್ಚುವರಿಯಾಗಿ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಅರವತ್ತು ಬೆಡ್ ಇದ್ದಿದ್ದು ಇವತ್ತು ನೂರು ಬೆಡ್ ಆಗ್ತಾ ಇದೆ. ಮತ್ತೆ ಕ್ರಿಟಿಕಲ್ ಕೇರ್ ಬ್ಲಾಕ್ ಅಂತ ಹೇಳಿ ಸುಮಾರು ಇಪ್ಪತ್ತು ಕೋಟಿ ರೂಪಾಯಲ್ಲಿ ಐವತ್ತು ಹಾಸಿಗೆಗಳ ಒಂದು ಕ್ರಿಟಿಕಲ್ ಕೇರ್ ಎಮರ್ಜೆನ್ಸಿಗೆ ಬೇಕಾದಂಥದ್ದನ್ನ ಅದನ್ನು ಕೂಡ ನಾವು ಮಂಜೂರು ಮಾಡಿಸ್ತಕ್ಕಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಅದು ಸದ್ಯದಲ್ಲೇ ಅಂತಿಮ ಆದೇಶ ಬರ್ತದೆ. ಮತ್ತೆ ಇರ್ತಕ್ಕಂಥ ಆಸ್ಪತ್ರೆಯನ್ನ ಒಂದು ಒಳ್ಳೆ ರಿನೋವೇಷನ್ ಮಾಡಬೇಕು.
कोलकाता
ಖಾಸಗಿ ಆಸ್ಪತ್ರೆಗೆ ಯಾವುದೇ ರೀತಿ ಕಮ್ಮಿ ಇಲ್ಲದ ರೀತಿಯಲ್ಲಿ ಅದನ್ನು ಮರುವಿನ್ಯಾಸ ಮಾಡ್ತಕ್ಕಂಥ ಕೆಲಸ ಆಗಿದೆ. ಅದಕ್ಕೆ ಅನುದಾನವನ್ನು ಒದಗಿಸ್ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಈ ರೀತಿ
कूलर गाली गाली।
ಈಗ
ಪ್ರಚಾರದ ಬಗ್ಗೆ ಹೇಳಿ ಸರ್.
ವಾರ್ಡ್ ಹದಿನೆಂಟರ ಎಲ್ಲ ಮತದಾರರಿಗೆ ನಾನು ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಮೊಹಮ್ಮದ್ ಶಫೀಕ್ ಅವರಿಗೆ ಅತಿ ಹೆಚ್ಚಿನ ಮತಗಳಿಂದ ಜಯಗಳಿಸ್ಕೊಡ್ಬೇಕು ಅಂತೇಳಿ ವಾರ್ಡ್ ಹದಿನೆಂಟರ ಎಲ್ಲ ಸಮಸ್ತ ಮತದಾರರಿಗೆ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಈಗಾಗಲೇ ಆರು ತಿಂಗಳಲ್ಲಿ ನಾವು ಚಿಂತಾಮಣಿ ನಗರದಲ್ಲಿ ಏನು ಹತ್ತು ವರ್ಷಗಳಿಂದ ಬಹಳಷ್ಟು ನಾವು ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಹೇಳಿ ಪದೇ ಪದೇ ಹೇಳ್ತಾ ಇದ್ವಿ. ಇವತ್ತು ಸರ್ಕಾರದಲ್ಲಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ಮಂಜೂರು ಮಾಡಿಸ್ತಕ್ಕಂಥ ಕೆಲಸ ಆಗಿದೆ. ಈಗ ಮೊನ್ನೆ ತಾನೇ ಕ್ಯಾಬಿನೆಟ್ ಅಲ್ಲಿ ಹದಿನೈದು ಇಪ್ಪತ್ತು ದಿವಸದಿಂದ ನಲವತ್ತು ಕೋಟಿ ರೂಪಾಯಿ ನಮ್ಮ ಚಿಂತಾಮಣಿಗೆ ಯು ಜಿ ಡಿಗೆ ಮತ್ತು ಟ್ರೀಟ್ಮೆಂಟ್ ಎಸ್ ಟಿ ಪಿ ಮಾಡಲಿಕ್ಕೆ ಇವೆಲ್ಲದೂ ನಾವು ಮಂಜೂರು ಮಾಡಿಸಿದ್ದೀವಿ. ಅದೇ ರೀತಿ ನಾವು ಚಿಂತಾಮಣಿಯಲ್ಲಿ ಇವತ್ತು ಹಲವಾರು ಕೆಲಸಗಳು, ಈಗ ಉದಾಹರಣೆಗೆ ಕಾಲೇಜ್ ಬಿಲ್ಡಿಂಗ್ಸು, ಈ ತರ ಪ್ರತಿಯೊಂದನ್ನು ನಾವು ಮಾಡ್ತಕ್ಕಂಥದಕ್ಕೆ ಇವತ್ತು ಕೈ ಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ರಸ್ತೆಗಳು ಕೂಡ ಈಗಾಗಲೇ ನಗರೋತ್ಥಾನದಲ್ಲಿ ಕೆಲವು ಬದಲಾವಣೆಗಳು ಮಾಡಿ ರಸ್ತೆಗಳು ಕೂಡ ಒಂದು ವ್ಯವಸ್ಥಿತವಾಗಿ ಅಭಿವೃದ್ಧಿ ಆಗ್ತಕ್ಕಂಥದ್ದಕ್ಕೆ ಕೈ ಕೈ ಹಾಕ್ತಾ ಇದ್ದೀವಿ. ಮತ್ತು ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಡಬೇಕು ಅಂತೇಳಿ ಈಗಾಗಲೇ ಬಹಳಷ್ಟು ಪ್ರಯತ್ನ ಆಗಿದೆ. ಆದ್ರೆ ನಾವು ಇವತ್ತು ವಾಹನಗಳನ್ನ ಖರೀದಿ ಮಾಡುವಂಥದ್ದಕ್ಕೆ ಟೆಂಡರ್ ಆಗ್ತಾ ಇದೆ ಆಗಿದೆ. ಸದ್ಯದಲ್ಲೇ ಆ ವಾಹನಗಳೆಲ್ಲ ಬಂದ ಮೇಲೆ ಸಮಸ್ತ ನಾಗರಿಕರ ಸಹಕಾರದೊಂದಿಗೆ ಏನು ಹಿಂದೆ ನಾವು ಚಿಂತಾಮಣಿಯನ್ನ ಸ್ವಚ್ಛ ನಗರವಾಗಿ ಮಾಡಿದ್ವಿ, ಅದನ್ನ ನಾವು ಮತ್ತೆ ಮರುಕಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಗರವನ್ನ ಸ್ವಚ್ಛವಾಗಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೀವಿ. ಈ ರೀತಿಯನ್ನ ನಗರದ ನೆಕ್ಕುಂದಿ ಕೆರೆ ನೆಕ್ಕುಂದಿ ಕೆರೆ ಇವತ್ತು ಮೂವತ್ತೈದು ಕೋಟಿಗಳಲ್ಲಿ ಹೊಸ ಒಂದು ಕೆರೆಯನ್ನ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ನಾವು ಈಗ ಈಗಾಗಲೇ ಇಲಾಖೆಯಲ್ಲಿ ಮಂಜೂರಾತಿ ಮಾಡ್ತಾ ಇದ್ದೀವಿ. ಭಕ್ತರಳ್ಳಿ ಅರಸಿನ ಕೆರೆ ಅಲ್ಲಿ ಮತ್ತೆ ಅದರ ಸಾಮರ್ಥ್ಯವನ್ನ ಮೂರು ಪಟ್ಟು ಜಾಸ್ತಿ ಮಾಡುವಂಥದ್ದಕ್ಕೆ ಅಲ್ಲಿ ಒಂದು ಮೂವತ್ತೈದು ಕೋಟಿದು ನಾವು ಯೋಜನೆ ತಯಾರು ಮಾಡಿ ಅದು ಕೂಡ ಸದ್ಯದಲ್ಲೇ ಮಂಜೂರಾಗ್ತಾ ಇದೆ. ಈ ರೀತಿ ಬಹಳಷ್ಟು ನಾವು ಇವತ್ತು ಚಿಂತಾಮಣಿಗೆ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಇನ್ನು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಏನು ನೀರಿನ ಬೇಡಿಕೆ
ಕಾರ್ಯಕ್ರಮದಲ್ಲಿ
ನಮ್ಮ ಚಿಂತಾಮಣಿ ನಗರಸಭೆಯ ವಾರ್ಡ್ ಹದಿನೆಂಟರ ಉಪಚುನಾವಣೆ, ಈ ಒಂದು ಉಪಚುನಾವಣೆಯ ಪ್ರಯುಕ್ತ ಇವತ್ತು ಈಗ ಈ ಭಾಗದಲ್ಲಿ ಪ್ರಚಾರಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಸುಮಾರು ವರ್ಷಗಳು ಜೆ ಡಿ ಎಸ್ ಅಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿರ್ತಕ್ಕಂಥ ನಯಾಜ್ ಅವರು, ಫರೂಕ್ ಜೆ ಕೆ ನಯಾಜ್ ಅವರು ಮತ್ತು ಅವರ ಕುಟುಂಬದ ಸದಸ್ಯರು, ಅವರ ಸ್ನೇಹಿತರು ಎಲ್ಲರೂ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಮೊಹಮ್ಮದ್ ಶಫೀಕ್ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಅವರಿಗೆ ಮತ್ತು ಅವರ ಎಲ್ಲ ಕುಟುಂಬದ ಸದಸ್ಯರಿಗೆ ಮತ್ತು ಎಲ್ರಿಗೂ ಮತ್ತು ಆ, ನಜ್ಮುದ್ದೀನ್ ನಜ್ಮುದ್ದೀನ್ ಮತ್ತು ಇನ್ನ ಹಲವಾರು ಜನ ಹಲವಾರು ಜನ ಇವತ್ತು ಇವರೆಲ್ಲರೂ ಬಹಳ ವರ್ಷ ಅವರು ಜೆ ಡಿ ಎಸ್ ನಲ್ಲಿ ಇದ್ದಂಥವ್ರು ಸಕ್ರಿಯವಾಗಿ.
ಹಲವಾರು ಜನ ಹಲವಾರು ಜನ.
ಇವತ್ತು ಅವರು ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ನಾನು ಅವ್ರನ್ನ ಹೃದಯಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸ್ವಾಗತ ಮಾಡ್ತಾ ಅವರಿಗೆ ಧನ್ಯವಾದ ತಿಳಿಸ್ತೇನೆ.